Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಹಳ ಹನುಮ ಮಾಲೆ ಅನ್ನುವಂಥದ್ದು ಇದು ಒಂದು ಹತ್ತು ವರ್ಷಗಳಿಂದ ನಡೀತಾ ಇರುವಂತ ಬಹಳ ಆಧ್ಯಾತ್ಮಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇನ್ನು ಕೆಲವೇ ನಿ- ನಿಮಿಷಗಳಲ್ಲಿ ತಂಡೋಪತಂಡಗಳಲ್ಲಿ ಒಂದು ದೊಡ್ಡ ಹನುಮ ಬೈಕ್ ರ್ಯಾಲಿ ಆಗ್ತಾ ಇದೆ. ಇದು ಸಾಕ್ಷಾತ್ ಹನುಮಂತನೇ ನಡೆಸುವಂತ ಬೈಕ್ ರ್ಯಾಲಿ. ಹಾಗಾಗಿ ಇಂಥ ಒಂದು ಶ್ರಾವಣ ಮಾಸದ ಪವಿತ್ರ ದಿನಗಳಲ್ಲಿ ಇವತ್ತು ಎಲ್ಲರೂ ಕೂಡ ನಾವೆಲ್ಲರೂ ಈ ಮಹಾ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಲಿದ್ದೇವೆ. ಎಲ್ಲರೂ ಸಾರ್ವಜನಿಕರು ಅವರ ಸ್ವಯಂ ಪ್ರೇರಣೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಹಿಂದೂ ಧರ್ಮದ ಜಾಗೃತಿಗಾಗಿ ಇವತ್ತು ಈ ಬೈಕ್ ರ್ಯಾಲಿ ನಡೀತಾ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.